ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂಗವಾಗಿ ಕೋಲಾರ ತಾಲೂಕು ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಕೋಲಾರ ನಗರದ ನಚಿಕೇತ ನಿಲಯದಲ್ಲಿರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೋಲಾರ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ಕೋಲಾರ ಜಿಲ್ಲೆಯ ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು ಆಗಿರುವ ಡಿ ಚನ್ನಬಸಪ್ಪನವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಕೋಲಾರ ಜಿಲ್ಲಾ ಸಂಘದ ಕಾರ್ಯದರ್ಶಿಗಳಾದ ಅಶ್ವಿನ್, ಖಜಾಂಚಿಗಳಾದ ರವಿಚಂದ್ರ, ವಾರ್ಡನ್ಗಳಾದ ನಾರಾಯಣಮ್ಮ, ಸುರೇಶ್ ಮೂರ್ತಿ, ದಿನಗೂಲಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ಮಹದೇವ್, ಅರುಣ್, ಮಂಜುನಾಥ್ ಮುಂತಾದವರು ಹಾಜರಿದ್ದರು. ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರುವ ದೇವರಾಜ್ ಜಿಪಿ ಅವರನ್ನು ಇದೇ ಸಂದರ್ಭದಲ್ಲಿ ಅಭಿನಂದಿಸಿ ಗೌರವ ಸಲ್ಲಿಸಲಾಯಿತು. Kittandur Venkataram, Punch T V news, Kolar.
ದಲಿತರ ಹಾದಿಲಿ ಬರಿಗಲ್ಲು, ಓದ ಓದಲೆಲ್ಲ ಹಸಿ ದಿಗಿಲು, ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು,
ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ
ಅರಿವೇ ಅಂಬೇಡ್ಕರ.
ಇಲ್ಲಿ ಸೇರಿರುವ ಕೋಲಾರ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಎಲ್ಲ ನನ್ನ ನೌಕರರ ಬಾಂಧವರಿಗೆ ಈ ಸಂಜೆಯ ಶುಭ ಸಂಜೆಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನದ ವಿಶೇಷತೆ ತಮಗೇನು ಅಂತ ಹೇಳಿ ಎಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಂಡಿರ್ತೇನೆ. ಕಾರಣ ಇಷ್ಟೇ, ನಾವೆಲ್ಲರೂ ಇಷ್ಟು ನಾವು ಚೆನ್ನಾಗಿ ಇಲ್ಲಿ ನಿಂತ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಮಾನವತಾವಾದಿ, ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣಕರ್ತರು. ಯಾಕೆ ಅಂತ ಹೇಳಿದ್ರೆ, ನಮ್ಮನ್ನ ಬ್ರಿಟಿಷ್ನವ್ರು ಬಿಟ್ಟು ಹೋದ್ಮೇಲೆ ಸಾವಿರದ ಒಂಬೈನೂರ ನಲವತ್ತೇಳು ಇಸ್ವಿಯಲ್ಲಿ ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ನಮಗೆ ನಮ್ಮದೇ ಆದ ಒಂದು ಕಾನೂನು ಅಂತ ಇರಲಿಲ್ಲ, ನಮ್ಮದೇ ಆದ ಒಂದು ಸಂವಿಧಾನ ಅಂತ ಇರಲಿಲ್ಲ. ಹಾಗಾಗಿ ಬ್ರಿಟಿಷ್ನರ ಕಾನೂನು ಅಡಿಯಲ್ಲೇ ನಾವು ಅಲ್ಲಿವರೆಗೂ ಬದುಕ್ತಾ ಇದ್ವಿ. ಅವ್ರ ನಂತರದಲ್ಲಿ ನಾವೇ ಒಂದು ಕಾನೂನು ಮಾಡ್ಕೊಳ್ಳುವಂಥ ಸಂದರ್ಭ ಬಂತು. ಆ ಸ್ವತಂತ್ರ ಭಾರತದ ನಂತರ ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಬುದ್ಧಿವಂತರನ್ನು ತಲಾಶ್ ಮಾಡಿದಾಗ ಏಕೈಕ ಬುದ್ಧಿವಂತರು, ಇಡೀ ಪ್ರಪಂಚಕ್ಕೆ ಜ್ಞಾನವಂತರು ಆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೀವು ಅವ್ರ ಕೈಗೆ ಸಂವಿಧಾನ ರಚಿಸ್ಕೊಡ್ಲಿಕ್ಕೆ ಆದೇಶ ಪತ್ರವನ್ನು ಕೊಟ್ರೆ ಅವರು ರಚಿಸ್ಕೊಡ್ತಾರೆ ಅಂತ ಹೇಳಿ ಬೇರೆ ಬೇರೆ ದೇಶದ ಎಲ್ಲ ವಿದ್ಯಾವಂತರು ಕೂಡ ಗಣ್ಯಾತಿ ಗಣ್ಯರು ಸಲಹೆ ನೀಡಿರ್ತಾರೆ. ಅದರಂತೆ ಇವರಿಗೆ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಕರಡು ಸಮಿತಿ ಅಧ್ಯಕ್ಷರಾದ್ಮೇಲೆ ಇವರು ಇಲ್ಲಿ ಇದರಲ್ಲಿ ಒಂದು ವಿಶೇಷವಾದ ಒಂದು ಸಾಧನೆ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬರು ತಮ್ಮ ಸ್ವಹಸ್ತಾಕ್ಷರದಲ್ಲಿ ಸಂವಿಧಾನವನ್ನ ಕೂತು ಬರೆದಿದ್ದಾರೆ. ಅಂದ್ರೆ ಅವರಿಗೆ ಎಷ್ಟು ಜ್ಞಾನ, ಎಷ್ಟು ತಾಳ್ಮೆ, ಎಷ್ಟು ಮುಂದಿನ ಆಲೋಚನೆಗಳು, ನಮ್ಮ ಸಂವಿಧಾನ, ನಮ್ಮ ಕಾನೂನುಗಳು ಹೇಗೆ ಇರಬೇಕು ಅಂತ ಹೇಳಿ ಅವರು ಅಷ್ಟು ಅವ್ರ ಭಂಡಾರದಲ್ಲಿದ್ದಂಥ ಅಷ್ಟೂ ಭಂಡಾರನ ಅವರೆಲ್ಲ ತೆಗೆದು ಯೋಚನೆ ಮಾಡಿ ಅಳೆದು ತೂಗಿ ತಮ್ಮ ಸ್ವಹಸ್ತಾಕ್ಷರದಲ್ಲಿ ಬರೆದಾರೆ. ಅದಕ್ಕೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತೆ ಸ್ನೇಹಿತರೆ, ಈ ದಿನ ಇವತ್ತು ಏನು ಈ ವಿಶೇಷ ಇದೆ ಈ ದಿನ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿ ಕರಡು ಸಮಿತಿಯ ಅಧ್ಯಕ್ಷರಾದ ನಂತರ ಸಂವಿಧಾನವನ್ನ ಬರೆದು ಪಾರ್ಲಿಮೆಂಟ್ ಅಲ್ಲಿ ಈ ದಿನ ಸಾವಿರದ ಒಂಬೈನೂರ ಐವತ್ತೊಂದು ನವೆಂಬರ್ ಇಪ್ಪತ್ತಾರನೇ ತಾರೀಕು ಅದನ್ನ ಮಂಡಿಸ್ತಾರೆ. ಮತ್ತೆ ಇಡೀ ಪಾರ್ಲಿಮೆಂಟ್ ಅದನ್ನ ಅಂಗೀಕರಿಸುತ್ತೆ. ಇದು ನಮ್ಮ ಸಂವಿಧಾನ ಅಂತೇಳಿ ನಮಗೆ ನಾವೇ ಅರ್ಪಿಸಿಕೊಂಡಿರುತ್ತೇವೆ ಅಂತ ಒಂದು ಏನ್ ಪೀಠಿಕೆ ಇದೆ, ಆ ಪೀಠಿಕೆ ಮುಖಾಂತರ ಸಂವಿಧಾನನ ಅಂಗೀಕರಿಸ್ಕೊಳ್ತಾರೆ. ಆ ನಂತರದಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೆರಡನೇ ತಾರೀಕು ಇಸ್ವಿಯ ಜನವರಿ ಐವತ್ತ ಇಪ್ಪತ್ತಾರನೇ ತಾರೀಕು ಈ ಸಂವಿಧಾನವನ್ನ ಜಾರಿಗೆ ತರ್ತಾರೆ ಅನ್ನೋದೊಂದು ವಿಶೇಷವಾದ ಮಹತ್ವ ಇರುತ್ತೆ. ಆದ್ದರಿಂದ ಮಹಾನ್ ಮಾನವತಾವಾದಿ, ಈ ಪ್ರಪಂಚ ಕಂಡಂತ ಅತ್ಯುಜ್ಞ ಜ್ಞಾನಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಾವು ಈ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್. Thank you.
ಈ ಒಂದು ಕಾರ್ಯಕ್ರಮ ಹಾಜರಾದ ನನ್ನೆಲ್ಲ ಸ್ನೇಹಿತರಿಗೂ ನಮ್ಮೆಲ್ಲರ ಪರವಾಗಿ ವಂದಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ಜೈ ಭೀಮ್.